Sanjevani.
ಜಿಲ್ಲಾಡಳಿತದಿಂದ ಹಾಗೂ ಶ್ರೀ ರೇಣುಕಾ Yallmma ಪ್ರವಾಸೋದ್ಯಮ ಮಂಡಳಿ ಹಾಗೂ ರೇಣುಕಾ Yallmma ದೇವಿ ಪ್ರಾಧಿಕಾರದ ಮುಖಾಂತರ ಇವತ್ತು BharathaHunnime ಜಾತ್ರಾ ಅಂಗವಾಗಿ ಬಹಳ ವ್ಯವಸ್ಥಿತವಾಗಿ ನಾವು ಆಯೋಜನೆ ಮಾಡಿಕೊಂಡಿದ್ವಿ.
ಸಾವಕರ ಸಂಬಂಧಿಕರು ಸಿದ್ದಮ್ಮ, ನೀನು ನಿಮ್ ಜೊತೆ ಬಂದಂತ ಸಾವಕ ಇಲ್ಲ ನೋಡುವ. ಧಾರವಾಡ ಜಿಲ್ಲೆ ನರೇಂದ್ರ ಗ್ರಾಮ ಸಾವಕ ಎನ್ನುವಂತ ಅಜ್ಜಿ ಅವ್ರ ತಪ್ಪಿಸ್ಕೊಂಡ್ ಬಂದಾರ ನೋಡ್ರಿ.
ಅದಕ್ಕೆ ಸ್ಥಳೀಯ ಶಾಸಕರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಅದೇ ರೀತಿ ನಮ್ಮ ಮಂಡಳಿಯ ಅಧ್ಯಕ್ಷರು, ಪ್ರವಾಸೋದ್ಯಮ ಸಚಿವರು, ಅದೇ ರೀತಿ ನಮ್ಮ ಮುಜರಾಯಿ ಸಚಿವರು ಎಲ್ಲರಿಗೂ ನಾನು ಕೃತಜ್ಞತೆ ಹೇಳಲಿಕ್ಕೆ ಬಯಸುತ್ತೇನೆ.
ಅವ್ರ ಸಂಬಂಧಿಕರು ಸಿದ್ದವ ಇಲ್ಲಿದಾಳ ನೋಡ್ರಿ. ನಿಮ್ ಜೊತೆ ಬಂದಂತ ಸಾವಕ ಬಂದ್ ಕರ್ಕೊಂಡು ಹೋಗ್ತಾಯಿ.
ಈ ವರ್ಷ ತಾವು ನೋಡ್ಬೋದು, ಸರಿಸುಮಾರು 10 ಲಕ್ಷ ಭಕ್ತಾದಿಗಳು ಇಲ್ಲಿ ಬಂದಿದ್ದಾರೆ, ಆಗಮಿಸಿದ್ದಾರೆ. ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ವ್ಯವಸ್ಥಿತವಾದ ಆಗಿರುವಂತಹ ಒಂದು ನಾವು ಆವರಣವನ್ನು ಇಲ್ಲಿ ಸೃಷ್ಟಿ ಮಾಡಿದ್ವಿ. ಜನರು ಬರ್ತಾ ಇದ್ದಾರೆ, ದೇವಿ ದರ್ಶನ ಮಾಡ್ಕೊಂಡು ಬಹಳ ಶಿಸ್ತಿಂದ ಅವರು ವಾಪಸ್ ಹೋಗ್ತಾ ಇದ್ದಾರೆ. ಇದೇ ರೀತಿಯ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಕೆಲಸ ಮಾಡಿದ್ವಿ. ಈ ನಿಟ್ಟಿನಲ್ಲಿ ನಮ್ಮ ಪ್ರಾಧಿಕಾರದ ಸೆಕ್ರೆಟರಿ ಅಶೋಕ್ ಅವರು ಇರ್ಬೋದು, ನಮ್ಮ SP ಸಾಹೇಬ್ರು ಇರ್ಬೋದು, ಎಲ್ಲ ನಮ್ಮ ತಂಡದ ಎಲ್ಲ ಸದಸ್ಯರು ಬಹಳ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಹಿಂದಿನ 15 ದಿವಸದಿಂದ ಸರಿಸುಮಾರು 200 ಲೋಡ್ ಅವರು ಕಸವನ್ನು ಇಲ್ಲಿಂದ ಡಿಸ್ಪೋಸ್ ಮಾಡಿದ್ದಾರೆ, ಸೈಂಟಿಫಿಕಲಿ ಡಿಸ್ಪೋಸ್ ಮಾಡಿದ್ದಾರೆ. ಅದಲ್ಲದೆ ಗೂಡಂಗಡಿಗಳು ಇರ್ಬೋದು, ಅದರದ್ದು ರೋಡ್ ಮೇಲೆ ಇರೋ ಏನ್ ವ್ಯವಸ್ಥೆ ಇದೆ ಎಲ್ಲ ಬಹಳ ಶಿಸ್ತಿಂದ ಅವರು ಮಾಡಿಕೊಟ್ಟಿದ್ದಾರೆ. ಇವತ್ತು ತಾವು ನೋಡ್ಬೋದು, ಬಹಳ ಎಲ್ಲರೂ ಭಕ್ತಾದಿಗಳು ಆರಾಮಾಗಿ ಬಂದು ಇಲ್ಲಿ ದೇವಿ ದರ್ಶನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಇದಲ್ಲದೆ ಈ ವರ್ಷ ಪ್ರಾಧಿಕಾರದ ಮುಖಾಂತರ ಸ್ಪೆಷಲಿ ನಾವು ಮಜ್ಜಿಗೆ ದಾಸೋಹವನ್ನು ಆಯೋಜನೆ ಮಾಡಿದ್ದೀವಿ. ಫಸ್ಟ್ ಟೈಮ್ ಮಾಡ್ತಾ ಇದೀವಿ. ಸೊ ಬಹಳ ಯಶಸ್ಸಾಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಸರ್, ಸುಮಾರು 3 ಲಕ್ಷ ಭಕ್ತರಿಗೆ ನಾವು ಮಜ್ಜಿಗೆ ದಾಸೋಹವನ್ನು ಕೊಟ್ಟಿದ್ದೀವಿ.
ನೋಡೋಣ, VIP ಹೋಗುವಂತವ್ರು ಅಮ್ಮನವರು ಉತ್ತರಲೇಖನ ನಂಬರ್ 9 ಹೋಗ್ಬೇಕು.
ನಮ್ಮ ಸವದತ್ತಿ ನಾಕ ಇರ್ಬೋದು, ಜೋಗುಳ ಬಾವಿ ಇರ್ಬೋದು, ರೇಣುಕಾ Yallmma ಗುಡ್ಡ ಇರ್ಬೋದು, ಪ್ರತಿ ಒಂದು ಕಡೆ ಸರಿಸುಮಾರು 75ರಿಂದ 25,000ದಿಂದ 1 ಲಕ್ಷ ನಾವು ಮಜ್ಜಿಗೆ ಪ್ಯಾಕೆಟ್ಗಳನ್ನು ವಿತರಣೆ ಮಾಡಿದೀವಿ.
VIP ಅವರು ಒಬ್ರಿಗೆ 500 ರೂಪಾಯಿ ಟಿಕೆಟ್. ಇಲ್ಲಿ ಎದುರಿಗೆ ಕೌಂಟರ್ ಎದುರಿಗೆ ನಂಬರ್ 8 ಐತಿ ನೋಡ್ರಿ, ದೊಡ್ಡ ಪಾಳಿ ಇದು 100 ರೂಪಾಯಿ ಪಾಳಿ ನೋಡ್ರಿ ಅಣ್ಣ. ಇದು ವಿಶೇಷ ದರ್ಶನ.
ಇದೆಲ್ಲ ಪ್ರಾಧಿಕಾರದ ಮುಖಾಂತರ ಆಗಿದೆ.
ಇಲ್ಪ ನಾವು ಮಂದಿ ಬಾಳ ಮಂದಿ ರೊಕ್ಕ ಕೊಡೋಣ ಆಗುದಿಲ್ಲ, ಹಂಗ ಹೋಗ್ತಾರ ಅವರು.
ಇದಲ್ಲದೆ ನಾವು ಒಂದು ಮಾಸ್ಟರ್ ಪ್ಲಾನ್ ಡೆವಲಪ್ ಮಾಡಿದೀವಿ.
ಅದ ಉತ್ತರ ಕಾಂಪ್ಲೆಕ್ಸ್ ಒಳಗಡೆ ಬರ್ರಿ, ರೊಕ್ಕ ಪಾಳಿ ಐತಿ ನೋಡ್ರಿ.
ಈ ವರ್ಷದ ಯಶಸ್ಸು ಏನಿದೆ, ಇದರಿಂದ ಏನು ಕಲಿಕೆ ನಮಗೆ ಬಂದಿದೆ, ಮುಂದಿನ ವರ್ಷದ ಎಲ್ಲ ಹುಣ್ಣಿಮೆಗಳಲ್ಲಿ ಇನ್ನೂ ಬಹಳ ಶಿಸ್ತಿಂದ, ಒಂದು ಪದ್ಧತಿಯಿಂದ ಮಾಡ್ಕೊಳ್ಳಿಕ್ಕೆ ನಮ್ ಕಡೆ ಇರುವಂತ ಮಾಸ್ಟರ್ ಪ್ಲಾನ್ ನಾವು ಡಿಸೈನ್ ಮಾಡ್ತೀವಿ.
ಎಲ್ಲಾ ರೀತಿ ಐತಿ, ರೊಕ್ಕ ಕೊಟ್ಟು ಹೋಗುದೈತೆ, ಹಂಗ ಫ್ರೀ ಹೋಗುದೈತಿ ನೋಡ್ರಿ. ನಿಮ್ಗೆ ಏನ್ ಅನುಕೂಲ ಆಕೈತೆ ಪಾಳಿ ನಿಂತ್ಕೊಂಡು ತಾಯಿ ದರ್ಶನ ಮಾಡ್ಕೊರಿ. ಮತ್ತೆ ಇವತ್ತು ದೊಡ್ಡ ಹುಡುಗರಿಗೆ ಕತ್ತಲ್ದಾಗ ಹೋಗಿ ಹೊರಗಿಂದ ಹೊರಗೆ ಕೈ ಮುಗಿದು ಹೊಂಟ್ರಿ. ಅಮ್ಮನ ದರ್ಶನ ಆದ್ರೆ ಯಾರು ದಯಮಾಡಿ ಹೋಗಕ್ ಹೋಗ್ಬೇಡ್ರಿ.
ಪಾರ್ಕಿಂಗ್ ಲಾಟ್ಸ್ ಇರ್ಬೋದು, ಕುಡಿಲಿಕ್ಕೆ ನೀರು ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಎಲ್ಲದನ್ನು ಮಾಡ್ಕೊಳ್ಳಿಕ್ಕೆ ಮಾಸ್ಟರ್ ಪ್ಲಾನ್ ಅಲ್ಲಿ ನಾವು ಪ್ಲಾನ್ ಮಾಡ್ಕೊಂಡು ಅಪ್ರೂವಲ್ ತಗೊಳ್ತೀವಿ. ಈ ವರ್ಷನೂ ಈ ಎಲ್ಲಾ ವ್ಯವಸ್ಥೆಗಳನ್ನು ಬಹಳ ಕಟ್ಟುನಿಟ್ಟಾಗಿ ನಾವು ಮಾಡಿದ್ವಿ.
ಈಗಾಗಲೇ ನಮ್ಮ DC ಸಾಹೇಬರು ಹೇಳ್ದಾಗೆ ಈ ಬಾರಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ
ಪೊಲೀಸ್ ಸಿಬ್ಬಂದಿ ವಾಹನ ಚಾಲಕರು K 22 C 864 ಅಲ್ಲಿ ಕಮಾನ್ ಗೇಟ್ ಮುಂಭಾಗದಲ್ಲಿ ಇದ್ದಂತ ವಾಹನವನ್ನು ಬೇಗನೆ ಸೈಡ್ ತೆಗಿಬೇಕು.
ನಾವು traffic ವ್ಯವಸ್ಥೆ, ಸಾರ್ವಜನಿಕರ ಮೂವ್ಮೆಂಟ್ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ
ಇನ್ನು ಸ್ವಲ್ಪ ಅವಧಿಯಲ್ಲಿ ನಿಮ್ಮ ಉನ್ನತ ಅಧಿಕಾರಿಗಳ ಆ ಮಾರ್ಗವಾಗಿ ಆಗಮನ ಇರ್ತಾರೆ.
ಅವರ ಸಹಯೋಗದೊಂದಿಗೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಮುಖ್ಯ ಬದಲಾವಣೆ ಏನಪ್ಪಾ ಅಂತಂದ್ರೆ, ನಾವು DC ಅವರಿಗೆ ಒಂದು ಮನವಿ ಮಾಡ್ಕೊಂಡಿದ್ವಿ.
ದಯಮಾಡಿ K 22 C 864 ಪೊಲೀಸ್ ಇಲಾಖೆ ವಾಹನ ಚಾಲಕರು ಬೇಗನೆ ನಿಮ್ಮ ವಾಹನವನ್ನು ಬೇರೆ ಕಡೆ ಸ್ಥಳಾಂತರಗೊಳಿಸಬೇಕು, ರೋಡ್ ಖುಲ್ಲಾ ಇರಬೇಕು.
ಔಟರ್ ರಿಂಗ್ ರೋಡ್ ಏನಿದೆ, ನಮ್ಮ ದೇವಸ್ಥಾನದ ಪ್ರಾಂಗಣದಲ್ಲಿ ಇರ್ತಕ್ಕಂಥ ಔಟರ್ ರಿಂಗ್ ರೋಡ್ ಅದು ಕಂಪ್ಲೀಟ್ ಆಗಿರಲಿಲ್ಲ. ಸುಮಾರು 1.5 ಕಿಲೋಮೀಟರ್ ಅಷ್ಟು ದೂರದಲ್ಲಿ ಅಂತರದಲ್ಲಿ ಅದು ಇನ್ಕಂಪ್ಲೀಟ್ ಆಗಿತ್ತು. ಅದನ್ನ ನಾವು ಅವರಿಗೆ ಮನವಿ ಮಾಡಿಕೊಂಡಾಗ ಕೇವಲ 10 ದಿನಗಳಲ್ಲಿ ಅವರು ಅದನ್ನ ನಿರ್ಮಿತಿ ಕೇಂದ್ರದ ಮುಖಾಂತರ ಅದನ್ನ ಕಂಪ್ಲೀಟ್ ಮಾಡಿಕೊಟ್ರು.
ನೋಡಿ ಭಕ್ತಾದಿಗಳೇ, ಪರಶುರಾಮ ಗುಡಿ ಪಕ್ಕದಲ್ಲಿ ಕಿಸಿ ಹೊಡೆಯುವುದು, ದಾಗಿನ ಕಟ್ ಮಾಡೋದು, ಗಾಡಿ ಹೊಡೆದು, ಪರಶುರಾಮ್ ಹೊಡೆದು, ಮೊಬೈಲ್ ಹೊಡೆದು ಜಾಸ್ತಿ ಆಗಿಬಿಟ್ಟಿದೆ.
ಆ ಒಂದು ಔಟರ್ ರಿಂಗ್ ರೋಡ್ ನಿಂದಾಗಿ ನಮಗೆ ಉಗುರುಗೊಳದಿಂದ ಸೌದತ್ತಿ ನಾಕ, ಮುಂದೆ ಜೋಗುಳಬಾವಿ ನಾಕ ಟು ಅಂಡ್ ಫ್ರೋ ಮೂವ್ಮೆಂಟ್ ಬಹಳ ಅನುಕೂಲ ಆಗಿದೆ.
ಈಗ ತಾನೇ ಎರಡು ಗಾಡಿ, ಎರಡು ಮೊಬೈಲ್ ದಾರು ಆಗ್ಯಾವ ನೋಡ್ರಿ, ಬಹಳ ಹುಷಾರಾಗಿರ್ಬೇಕು.
ಇದ್ರ ಜೊತೆಗೆ ಈ ಒಂದು 1.5 ಕಿಲೋಮೀಟರ್ ಏನು ಹೊಸದಾಗಿ ಔಟರ್ ರಿಂಗ್ ರೋಡ್ ಮಾಡಿದ್ದಾರೆ, ಅದರ ಅಕ್ಕಪಕ್ಕಗಳಲ್ಲಿ ನಮಗೆ ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆ ಸಿಕ್ತು. ಅದ್ರ ಜೊತೆಗೆ ಅಲ್ಲಿ ಬಂದಿರತಕ್ಕಂತಹ ಸಾರ್ವಜನಿಕರಿಗೆ, ಭಕ್ತರಿಗೆ ಇವರು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಲೈಟಿಂಗ್ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಇದರಿಂದಾಗಿ ಇಲ್ಲಿ ಬಂದಿರತಕ್ಕಂಥ ಭಕ್ತರಿಗೆ ಬಹಳ ಅನುಕೂಲ ಆಗಿದೆ. ಇದ್ರ ಜೊತೆಗೆ ಸುಮಾರು 1500 ಪೊಲೀಸ್ ಮತ್ತು ಹೋಮ್ ಗಾರ್ಡ್ ಅನ್ನ ಈ ಬಾರಿ ವಿಶೇಷವಾಗಿ ನಾವು ಇಲ್ಲಿ ನಿಯೋಜಿಸ್ಬಿಟ್ಟು ಈ ರಸ್ತೆ ಇಕ್ಕೆಲಗಳಲ್ಲಿ ಇರ್ತಕ್ಕಂಥ ಗೂಡಂಗಡಿನ ತೆಗೆಸ್ಲಿಕ್ಕೆ ಜಿಲ್ಲಾಡಳಿತ ಸಹಯೋಗ ಮಾಡಿದ್ವಿ. ಪುರಸಭೆಯವರಿಗೆ ಕೆಲವೊಂದು ಕಡೆ ವಿಶೇಷವಾಗಿ DC ಅವ್ರ ಮುಖಾಂತರ ಮನವಿ ಮಾಡಿಕೊಂಡಾಗ ಅನವಶ್ಯಕ ಅಂಗಡಿಗಳನ್ನ ತೆಗೆಸಲಾಗಿದೆ. ಜೊತೆಗೆ ಮುಖ್ಯವಾಗಿ ನಾವು ಕಳೆದ ಬಾರಿ ಇಲ್ಲಿ ಬಂದಾಗ ಇಲ್ಲಿ ನಿಂತ್ಕೊಳ್ಳಿಕ್ಕೂ ಆಗದೆ ಇರುವಂತ ಒಂದು ಪರಿಸ್ಥಿತಿ ಇತ್ತು.
ನೋಡಿ ಭಕ್ತಾದಿಗಳೇ, ಪರಶುರಾಮ ಗುಡಿ ಪಕ್ಕದಲ್ಲಿ, ಎಲೆಗೊಂಡ ಪಕ್ಕದಲ್ಲಿ,
ಅಕ್ಕಪಕ್ಕ ಅನವಶ್ಯಕವಾಗಿ ಇರ್ತಕ್ಕಂಥ ಟಾಯ್ಲೆಟ್ಗಳನ್ನ ಇಲ್ಲಿಂದ ತೆಗೆಸಿ ಪಾರ್ಕಿಂಗ್ಗಳಲ್ಲಿ ವಿಶೇಷವಾಗಿ ಹೆಚ್ಚಿನ ಟಾಯ್ಲೆಟ್ಗಳನ್ನ ಕೂಡ ನಿರ್ಮಾಣ ಮಾಡಿಸಿದ್ದಾರೆ DC ಸಾಹೇಬರು.
ಪರಶುರಾಮ ಗುಡಿ ಪಕ್ಕದಲ್ಲಿ, ಎಲೆಗೊಂಡ ಪಕ್ಕದಲ್ಲಿ ಬರೀ ಗಾಡಿ ಹೊಡೆದು, ಮೊಬೈಲ್ ಹೊಡೆದು, ರೊಕ್ಕದ ಪಾಕೆಟ್ ಹೊಡೆದು, ಆಧಾರ್ ಕಾರ್ಡ್ ಹೊಡೆದು ಜಾಸ್ತಿ ಆಗಿಬಿಟ್ಟಿದೆ ನೋಡ್ರಿ.
ಇದೆಲ್ಲದರಿಂದ ಜೊತೆಗೆ ಯಾವುದೇ ರಸ್ತೆಗಳಲ್ಲಿ ಪಾರ್ಕಿಂಗ್ಗೆ ನಾವು ಅವಕಾಶ ಕೊಟ್ಟಿಲ್ಲ.
ಈಗ ಮೂರ್ನಾಲ್ಕು ತಾಳಿ ಕಟ್ ಮಾಡ್ಯಾರ, ಎರಡು ಮೊಬೈಲ್ ಹೋಗ್ಯಾವ ನೋಡ್ರಿ. ದಯಮಾಡಿ ತಾಯಂದಿರು ಹುಷಾರಾಗಿರ್ಬೇಕು.
ಇದರಿಂದಾಗಿ ತಾವು ನೋಡ್ಬೋದು, ತುಂಬಾ ಸ್ಮೂತ್ ಆಗಿ ಜನರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗಿದೆ. ಈಗಾಗಲೇ DC ಅವರು ಹೇಳಿದಾಗೆ ಈಗ ಇದರಿಂದ ಆಗಿರ್ತಕ್ಕಂಥ ಅನುಭವವನ್ನು ನಮ್ಮ ಮಾಸ್ಟರ್ ಪ್ಲಾನ್ ಅನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ನಾವು ಉಪಯೋಗ ಮಾಡ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಕ್ಯೂ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ಮತ್ತಷ್ಟು ಚೆನ್ನಾಗಿ ಮಾಡ್ತೀವಿ ಅಂತ ಅವ್ರ ಜೊತೆ ಹೇಳಲಿಕ್ಕೆ ಇಚ್ಛೆ.
ನಾನು ದಾವಣಗೆರೆ ಜಿಲ್ಲೆಯಿಂದ ಬರ್ತಾ ಇದ್ದೀನಿ. ಈ ದೇವಿ ದರ್ಶನಕ್ಕೆ ಸುಮಾರು 25 ವರ್ಷಗಳಿಂದ ಎಡೆಬಿಡದೆ ಇಲ್ಲಿ ಬರ್ತಾ ಇದ್ದೀನಿ. ಇಲ್ಲಿ ಬಂದ ನಂತರ ನಮ್ಮ ಕಷ್ಟ ಸುಖಗಳೆಲ್ಲ ಸುಲಭ ರೀತಿಯಲ್ಲಿ ಆಗಿದ್ದಾವೆ. ನಾವು ಗುತ್ತಿಗೆ ಕೆಲಸ ಮಾಡ್ತಾ ಇದ್ದೀವಿ, ಅಲ್ಲಿ ಅನುಕೂಲ ಆಗಿದೆ. ಮಳೆ ಬೆಳೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ. ಆದ್ರಿಂದ ಪ್ರತಿ ವರ್ಷ ಒಂದ್ ವರ್ಷನ ತಪ್ಪದಲೆ ಸುಮಾರು 25 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ ನಾವು. ಎಲ್ಲ ತಾಯಿ ಆಶೀರ್ವಾದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇಟ್ಟಿದ್ದೀವಿ ಸುಮಾರು ಸುಮಾರು ವರ್ಷದಿಂದ. ಹಾಗಾಗಿ ತಾಯಿ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಬರ್ತಾ ಇದ್ದೀನಿ. ಬಹಳ ರಶ್ ಇದೆ, ಲಕ್ಷಾಂತರ ಜನ ಇದ್ದಾರೆ. ಇಂಥ ಬಿಸಿಲು, ಸುಡೋ ಬಿಸಿಲಲ್ಲೂ ಲಕ್ಷಾಂತರ ಜನ ಬಿಸಿಲು ಲೆಕ್ಕಿಸದೆ ಇಲ್ಲಿ ಬರ್ತಾ ಇದ್ದಾರೆ. Belagavi, ಕೊಲ್ಲಾಪುರ, ಹುಬ್ಳಿ, ಧಾರವಾಡ, ಸೊಲ್ಲಾಪುರ, ದಾವಣಗೆರೆಯಿಂದನೂ ಬರ್ತಾ ಇದ್ದಾರೆ. ಮಹಾರಾಷ್ಟ್ರ ಆ ಕಡೆಯಿಂದೆಲ್ಲ ಸುಮಾರು ಜನ ಬರ್ತಾ ಇದ್ದಾರೆ.